Hi friends, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ, ನಾವು ಇವತ್ತು Kadri Parkಗೆ ಹೋಗುವ. ಅಲ್ಲಿ ಪುಷ್ಪ ಪ್ರದರ್ಶನ ನಡೀತಾ ಇದೆ. ನಾನೀಗ ಮೂವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಒಳಗಡೆ ಹೋಗ್ತಾ ಇದ್ದೇನೆ. ಹೋಗುವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರೆ ಅಲ್ಲಿ ಸುಂದರ ಸುಂದರವಾದ ಹೂಗಳೇ ಕಾಣ್ತಾ ಇದ್ವು. ತುಂಬಾ ತುಂಬಾ ಖುಷಿಯಾಗಿದೆ ನೋಡುವಾಗ. ನೀವು ಕೂಡ ಬರ್ಬೋದು ಇಲ್ಲಿ. ಅಂದ್ರೆ ಇದು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತಾರರವರೆಗೆ ನಡೀತದೆ ಅಂತ ಹೇಳಿದ್ರು. ಇನ್ನು ಎಕ್ಸ್ಟೆನ್ಷನ್ ಕೂಡ ಆಗ್ಬಹುದೇನೋ, ಅಷ್ಟು ಜನ ಇದ್ರು. ಹಾಗೆ ಪುಷ್ಪಗಳು ಅಂದ್ರೆ ಹೂಗಳು ಕೂಡ ತುಂಬಾ ತುಂಬಾ ಚೆನ್ನಾಗಿದ್ವು. ಎಲ್ಲವನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಈ ಪುಷ್ಪ ಪ್ರದರ್ಶನ ನಡೆದದ್ದು ಮಂಗಳೂರಿನ Kadri Park ಅಲ್ಲಿ. ಎಂಟ್ರಿ ಫೀಸ್ ತರ್ಟಿ ರುಪೀಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದೆಲ್ಲ ನರ್ಸರಿಗಳು. ಸುಮಾರು ಒಂದು ಹತ್ತು ನರ್ಸರಿ ಇಲ್ಲಿ ಇತ್ತು. ಅಂದ್ರೆ ಹತ್ತು ನರ್ಸರಿಯವರು ಗಿಡಗಳನ್ನ ಮಾರಾಟ ಮಾಡ್ತಿದ್ರು. ನಿಮ್ಗೆ ಯಾವ ಗಿಡ ಬೇಕು, ಫ್ರೂಟ್ಸ್ ಬೇಕಾ, ಹೂ ಬೇಕಾ, ಏನ್ ಬೇಕು, ಆರ್ಕಿಡ್ ಬೇಕಾ, ಎಲ್ಲಾ ಗಿಡಗಳು ಇಲ್ಲಿದ್ವು. ನೋಡಿ, ನಾನ್ ನಿಮ್ಗೆ ತೋರಿಸ್ತಾ ಇದ್ದೇನೆ. ಬನ್ನಿ, ಇನ್ನು ಮುಂದಕ್ಕೂ ಎಷ್ಟು ಸುಂದರವಾದ ಹೂಗಳಿದೆ ಅಂತ ಹೇಳಿದ್ರೆ ನೀವೇ ಮಂತ್ರಮುಗ್ಧರಾಗಿ ನೋಡ್ತಾ ಹೋಗ್ತಾ ಇರ್ತೀರಿ ಇದನ್ನ. ನೋಡಿ ದಾಸವಾಳಗಳು. ಆದ್ರೆ ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನ್ಸಿತು. ಕೇಳುವಾಗ ಹೇಳಿದ್ರು, ಹೌದು ನಮ್ಗೆ ಬಾಡಿಗೆ ಕೊಟ್ಟು ಪೂರೈಸುದಿಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಇದೆ, ನೀವು ನರ್ಸರಿಗೆ ಬಂದ್ರೆ ಇನ್ನೂ ಕಡಿಮೆಯಲ್ಲಿ ಸಿಗ್ಬೋದೇನೋ ಅಂತ. ಅಂತೂ ಕಣ್ಣುಗಳಿಗಂತೂ ಸುಂದರವಾದ ಈ ಹೂಗಳನ್ನ ನೋಡಿ ತಂಪ ಅಂತ ಅನ್ಸಿರ್ಬೋದು. ಬನ್ನಿ, ನೀವು ಕೂಡ ನೋಡ್ಕೊಂಬರೋಣ ಬನ್ನಿ ಹೂವನ್ನ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಿಮ್ಗೆ ಯಾವ್ದು ಹೂ ಬೇಕು ಎಲ್ಲಾನು ಇಲ್ಲಿ ಇತ್ತು. ರೋಸ್ ಗಿಡಗಳು, ಹಾಗೆ ಹಣ್ಣಿನ ಗಿಡಗಳಿದು. ಈ ರೋಸ್ ಅಂತೂ ತುಂಬಾ ಚೆನ್ನಾಗಿದೆ ಅಲ್ಲ ಕಲರ್. ಹಾಗೆ ನೇತ್ರಾವತಿ ನರ್ಸರಿ ಅವರು ಹೂವಿನ ಗಿಡಗಳ ಒಂದು ಬ್ಯಾಚ್ ಮಾಡಿದ್ರು, ಹಾಗೆ ಹಣ್ಣಿನ ಗಿಡಗಳದ್ದು ಕೂಡ ಬ್ಯಾಚ್ ಮಾಡಿದ್ರು. ಹಣ್ಣಿನ ಗಿಡಗಳಲ್ಲಿ ನಿಮ್ಗೆ ಯಾವ ಹಣ್ಣು ಬೇಕು ನೋಡಿ, ಎಲ್ಲಾ ಹಣ್ಣನ್ನ ಅಲ್ಲಿ ಮಾರಾಟಕ್ಕೆ ಇಟ್ಟಿದ್ರು. ಹಣ್ಣನ್ನಲ್ಲ, ಹಣ್ಣಿನ ಗಿಡಗಳನ್ನ. ಹಾಗೆ ಇದು ಪುಷ್ಪಗಿರಿ ಅಂತ ಹೇಳಿ ಅವರ ನರ್ಸರಿ. ಅವರು ಫೇಮಸ್ ಆಗಿರೋದೇ ಈ ಲೋಟಸ್ಗೆ, ಲಿಲ್ಲಿಗೆ ಎಲ್ಲ. ಹಾಗೆ ಅವರಲ್ಲಿರುವಂತಹ ಆರ್ಕಿಡ್ ಅನ್ನ ನೋಡಿ ಅಂತೂ ನಾನು ಕಳ್ದೇ ಹೋದೆ ಅಲ್ಲಿ. ನೀವು ಕೂಡ ನೋಡಿ ಎಂತ ಕಲರ್ ಹೇಳಿದ್ರೆ ಒಮ್ಮೆ ತಗೊಂಡ್ಬಿಡುವ ಅಂತ ಆಯ್ತು. ಆದ್ರೆ ಒಂದು ಗಿಡಕ್ಕೆ ಎಂಟ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತಾ ಇದ್ರು. ಅಂದ್ರೆ ಹೂ ಬಿಟ್ಟ ಗಿಡಗಳಿಗೆ. ಹೂ ಇಲ್ಲದ ಗಿಡಗಳಿಗೆ ಇನ್ನೂರ ಐವತ್ತು ಅಂತ ತಗೊಂಡ್ರು. ನೋಡಿ ಕಲರ್ಸ್ ಅಂತೂ ಸೂಪರ್ ಆಗಿದೆ, ಹೂಗಳಂತೂ ಸೂಪರ್ ಆಗಿದೆ. ನನ್ಗೆ ಅಲ್ಲಿಂದ ಬರ್ಲಿಕ್ಕೆ ಮನ್ಸಾಗ್ಲಿಲ್ಲ, ಆ ತರ ಆಗಿತ್ತು. ನೋಡಿ ಏನ್ ಕಲರ್ ಅಲ್ವಾ, ದೇವರ ಒಂದು ಆರ್ಟ್ ಬಿಡಿಸಿದಾಗೆ ಆಗಿದೆ. ನೀವು ಕೂಡ ನೋಡ್ಕೊಂಡೇ ಹೋಗಿ. ನೋಡಿ ಹಾಗೆ ಮುಂದಕ್ಕೆ ಹೋದಾಗ ಹಣ್ಣಿನ ಗಿಡಗಳು ಇದ್ವು. ಜನ ಅಂತೂ ಸಾಗರದಾಗೆ ಇತ್ತು. ಎಲ್ಲ ಮಕ್ಕಳನ್ನು ಕರ್ಕೊಂಡ್ ಬರ್ತಾ ಇದ್ರು. ನೋಡಿ ಡ್ರ್ಯಾಗನ್ ಫ್ರೂಟ್ ಇತ್ತು ಗಿಡ ಹಣ್ಣಿನ ಗಿಡಗಳಲ್ಲಿತ್ತು. ಇದೊಂದು ನೋಡಿ ಹಲಸಿನ ಗಿಡ, ಎಷ್ಟು ಚಿಕ್ಕದ್ರಲ್ಲಿ ಎಷ್ಟು ಹಣ್ಣನ್ನ ಕೊಟ್ಟಿದೆ ಅಂತ. ಹಾಗೆ ಮಂಗಳೂರಿನ Kadri Parkನ ರೈಲನ್ನೊಮ್ಮೆ ನೋಡ್ಕೊಂಡ್ ಬನ್ನಿ.
ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಟೂ ತೌಸಂಡ್ ಕಳೆದಿದೆ, ಅದಕ್ಕಾಗಿ ನನ್ನ ಎಲ್ಲ ಫ್ರೆಂಡ್ಸ್ಗಳಿಗೂ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅವರಿಗೆಲ್ಲ ನನ್ನ ತುಂಬು ಮನಸ್ಸಿನಿಂದ ಹೇಳ್ತೇನೆ thank you, ಧನ್ಯವಾದಗಳು ಅಂತ. ಹಾಗೆ ನೋಡಿ, ಎಲ್ಲ ಸ್ಟಾಲ್ಸ್ ಕೂಡ ಇತ್ತು. ಈಚೆ ಕಡೆ ಬರುವಾಗ ತುಂಬಾ ಸ್ಟಾಲ್ಸ್ ಇದೆ, ಏನ್ ಬೇಕು ನೋಡಿ ಎಲ್ಲಾನು. ಹಾಗೆ ಮೆಷಿನ್ಗಳು ಇದು ಸ್ಟಿಚಿಂಗ್ ಮಾಡ್ಲಿಕ್ಕೆ, ಹಾಗೆ ಕೃಷಿಗೆ ಬೇಕಾದಂತಹ ಎಲ್ಲ ಉಪಕರಣಗಳನ್ನ ಮಾರಾಟ ಮಾಡ್ತಿದ್ರು. ಇಲ್ಲಿ ಅಂತೂ ಎಲ್ಲಾನು ಇತ್ತು. ಅಂದ್ರೆ ಅಡಿಕೆ ತೆಗೆಯುವುದು, ಮಾವಿನಕಾಯಿ ಕೊಯ್ಯುವುದು, ಆ ತರ. ಅದು ಮಾತ್ರ ಅಲ್ಲ, ಬೀಜಗಳು, ಗೆಡ್ಡೆ ಗೆಣಸು, ಎಲ್ಲಾ ತರದ ಸ್ಟಾಲ್ಗಳು ಇಲ್ಲಿದ್ವು. ಟಿಕೆಟ್ ಮೂವತ್ತು ರೂಪಾಯಿ ಕೊಟ್ಟದ್ದೇನು ಬೇಜಾರು ಅಂತ ಅನ್ಸಿರ್ಲಿಲ್ಲ. ನೋಡಿ, ಇದು ಎಕ್ಸಿಬಿಷನ್ ನಲ್ಲಿ ಇದ್ದದ್ದು ನವಿಲು ತರ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇದು ಕ್ರೊಕೊಡೈಲ್, ಹಾಗಲಕಾಯಿಯಲ್ಲೇ ಕ್ರೊಕೊಡೈಲ್, ಅಂದ್ರೆ ತರಕಾರಿಗಳಿಂದ ಯಾವ ರೀತಿಯಾಗಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ನೋಡಿ, ಗ್ರೋ ಬ್ಯಾಗ್ ಅಲ್ಲಿ ಬದನೆಯನ್ನ ಬೆಳೆಸಿದ್ದಾರೆ. ಅದೇ ಅಂದ್ರೆ ಅಲ್ಲಿ ಎದುರುಗಡೆ ಗ್ರೋ ಬ್ಯಾಗ್ ಅನ್ನು ಮಾರಾಟಕ್ಕಿಟ್ಟಿದ್ರು. ಇಲ್ಲಿ ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ವಂದೇ ಭಾರತ್ ರೈಲಿನ ನಿರ್ಮಾಣ ಹೂವಿನಿಂದಲೇ ಮಾಡಿದ್ರು. ಅದನ್ನು ಕೂಡ ಮುಂದಕ್ಕೆ ತೋರಿಸ್ತೇನೆ. ಇದು ಕೂಡ ಒಂದು ಆರ್ಕಿಡ್ದು ಶಾಪ್. ಜೇನು ನೊಣಗಳು ಅಂದ್ರೆ ಹನಿ ಕೂಡ ಮಾರಾಟ ಮಾಡ್ತಿದ್ರು. ಇದನ್ನೇ ಹೇಳಿದ್ದು ನಾನು. ಇಲ್ಲಿನ ಅಟ್ರಾಕ್ಷನ್ ಅಂತ ಹೇಳಿದ್ರೆ ವಂದೇ ಭಾರತ್ ಟ್ರೈನ್ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ಬೇಗ ಹೋಗಿದ್ದೆ, ಆದ್ರಿಂದ ಅಲ್ಲಿ ತಯಾರಿ ಇನ್ನೂ ನಡೀತಾನೆ ಇತ್ತು. ನೋಡಿ, ಹೂಗಳನ್ನೆಲ್ಲ ಇಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ರೈಲ್ವೆ ಹಳಿಯನ್ನು ಕೂಡ ಇಲ್ಲಿ ಮಾಡಿ ಆ, ಒಂದು ಸುರಂಗದಿಂದ ಹೊರಬರುವ ರೀತಿಯಲ್ಲಿ ವಂದೇ ಭಾರತನ್ನ ರಚಿಸಿದ್ದಾರೆ. ನೋಡ್ಲಿಕ್ಕಂತೂ ತುಂಬಾ ಸುಂದರವಾಗಿದೆ. ನಾನು ಅಲ್ಲಿ ನಿಂತು ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದೆ. ಹಾಗೆ ಮುಂದಕ್ಕೆ ಹೋದಾಗ ನೋಡಿ, ಇಲ್ಲಿ ತೋಟಗಾರಿಕಾ ಇಲಾಖೆಯವರೇ ಒಂದು ತರಕಾರಿಯನ್ನ ಬೆಳೆಸಿದ್ದಾರೆ. ಅದು ಬೇರೆ ಸಪರೇಟ್ ಒಂದು ಮಾಡ್ಕೊಂಡಿದ್ದಾರೆ. ಯಾವ ತರ ಇದೆ ನೋಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಏನ್ ಮಾಡ್ಬೇಕಂತ ಗೊತ್ತಿದೆ ತಾನೇ? ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನ ಶೇರ್ ಮಾಡಿ. ಅಂದ್ರೆ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಎಲ್ರಿಗೂ, ಅವ್ರು ಕೂಡ ನೋಡ್ಕೊಂಡು ಕಣ್ ತುಂಬಿಕೊಳ್ಳಿ. ಮೆಣಸು, ಹೂಕೋಸು, ಅದೇ ರೀತಿ ಟೊಮೆಟೊ, ಸೊಪ್ಪುಗಳನ್ನ ಇಲ್ಲಿ ಬೆಳೆಸಿದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದ್ರೆ, ಇಲ್ಲಿ ತುಂಬಾ ತಂಪು ತಂಪಾಗಿತ್ತು. ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾ ಖುಷಿ ಆಗ್ತಾ ಇತ್ತು. ಅಂದ್ರೆ ಎಲ್ಲದ್ರಲ್ಲೂ ಕಾಯಿಗಳಾಗಿದ್ವು ನೋಡಿ, ಟೊಮೆಟೊ ಕಾಯಿ ಆಗಿದೆ. ಎಲ್ಲವನ್ನ ಇಲ್ಲಿ ಇದು ಸಪರೇಟ್ ಆಗಿ ಒಂದು ಗ್ರೀನ್ ಶೇಡ್ ಅಲ್ಲಿ ಹಾಕಿದ್ದಾರೆ ನೋಡಿ. ಹಾಗಲಕಾಯಿ ಕೂಡ ಆಗಿದೆ. ಮುಂದಕ್ಕೆ ಹೋದಾಗ ಹೀರೆಕಾಯಿ ಕೂಡ ಇದೆ ಇಲ್ಲಿ ನೋಡಿ, ಎಷ್ಟು ಉದ್ದಕ್ಕಿದೆ ಅಲ್ಲ. ಹಾಗೆ ಸೋರೆಕಾಯಿ ಕೂಡ ಇದೆ. ನೋಡುವಾಗೆಲ್ಲ ತುಂಬಾ ಖುಷಿ ಆಗ್ತದೆ. ಯಾಕೋ ಒಂಥರ ಇಲ್ಲಿ ಒಂಥರ ತಂಪ್ ತಂಪಿತ್ತು, ಬಿಸಿಲು ಕೂಡ ಅಷ್ಟೇ ಬಿಸಿಯಾಗಿತ್ತು. ಆದ್ರೆ ಇಲ್ಲಿ ಯಾಕೋ ತಂಪು ಅಂತ ಅನ್ಸಿತ್ತು ನನ್ಗೆ. ನೋಡಿ, ಅದ್ರ ಒಳಗಡೆ ಹೋಗುವಾಗ ಏನೋ ಒಂಥರ ಖುಷಿ ಆಗ್ತಾ ಅನಿಸ್ತಾ ಇತ್ತು. ಹಾಗೆ ಬದನೆ ಗಿಡಗಳು ತುಂಬಾ ಇದ್ವು.
ಆ ಬ್ಯಾಗ್ ಅನ್ನ ನೀವು ಗಮನಿಸಿ ಸ್ವಲ್ಪ, ಯಾವ ರೀತಿ ಆ ಬ್ಯಾಗ್ ಅಲ್ಲಿ ನೆಟ್ಟಿದ್ದಾರೆ ಅಂತ. ಮನೆ ಅಂಗಳದಲ್ಲಿ ಜಾಗ ಇದ್ರೆ ಇದೇ ರೀತಿ ತರಕಾರಿಗಳನ್ನ ಬೆಳೆಸ್ಕೊಳ್ಬಹುದಲ್ಲ. ಹಾಗೆ ಮುಂದಕ್ಕೆ ಬಂದ್ರೆ ನೋಡಿ ಬಸಳೆ ದೊಂಪ, ಅದು ಕೂಡ ಎಲ್ಲರನ್ನ ಆಕರ್ಷಿಸ್ತಿತ್ತು. ಎಲ್ಲವನ್ನ ನೋಡ್ಕೊಂಡು ನಾನು ಮುಂದೆ ಹೋಗ್ತಾ ಇದ್ದೇನೆ. ತುಂಬಾ ಬಿಸಿಲಿತ್ತು, ಎಲ್ಲಾ ಸ್ಟಾಲ್ಗಳಿಗೆ ಹೋಗುವ ಅಷ್ಟು ತಾಳ್ಮೆ ಇರ್ಲಿಲ್ಲ. ಎಲ್ಲವನ್ನ ನೋಡ್ಕೊಂಡು ಇಲ್ಲೊಂದು ಹಲಸಿನ ಮರ ನೋಡಿ, ಇದೇನು ಇಟ್ಟಿರೋದಲ್ಲ, Kadri Park ಅಲ್ಲಿ ಇರುವಂತದ್ದೇ ಆಗಿರ್ಬೇಕು. ಸುಮಾರು ಒಂದು ನೂರೈವತ್ತು ಕಾಯಿಗಳನ್ನ ಹೊಂದಿತ್ತು. ಎಲ್ರು ಇಲ್ಲಿ ನಿಂತು ಒಂದು ಸೆಲ್ಫಿ ತಗೊಳ್ತಾ ಇದ್ರು. ನಾನು ಕೂಡ ಇಲ್ಲಿ ನಿಂತು ಒಂದು ಸೆಲ್ಫಿಯನ್ನ ತಗೊಂಡೆ. ಹಾಗೆ ಎಲ್ಲವನ್ನ ನೋಡ್ತಾ ಮುಂದೆ ಹೋಗ್ತಾ ಇದ್ದೇನೆ ಈಗ ನಾನು. ಹಾಗೆ ಇಲ್ಲಿ ನಾನು ಒಂದು ಗೋಳಿ ಸೋಡಾವನ್ನು ಕೂಡ ನೋಡಿ ಕುಡಿತಾ ಇದ್ದೇನೆ, ಅಪರೂಪ ನೋಡಿ. ಹಾಗಾಗಿ ಎಲ್ಲವನ್ನ ನೋಡಿ ನಾನೀಗ ವಾಪಸ್ ಹೋಗ್ತಾ ಇದ್ದೇನೆ. ಅಂದ್ರೆ ತಲೆ ಮೇಲೆ ಬಿಸಿಲು ಕಂಡಾಪಟ್ಟೆ ಸುಡ್ತಾ ಇದೆ. ನಾನು ಬೆಳಿಗ್ಗೆ ಒಂದು ಹತ್ತು ಗಂಟೆ ಹೋಗಿದ್ದೇನೆ, ಒಂದು ಗಂಟೆ ಆಗಿದೆ ಎಲ್ಲ ವಾಪಸ್ ಬರುವಾಗ. ನೀವು ಕೂಡ ಅವಕಾಶ ಸಿಕ್ಕರೆ ಒಮ್ಮೆ ಹೋಗಿ. ಈ ವ್ಲಾಗನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಪುರ್ಸೊತ್ ಮಾಡಿ ನೋಡಿದ್ದಕ್ಕೆ thank you.